ಈ ವಿಡಿಯೋ ಲೈಕ್ ಸಬ್ಸ್ಕ್ರೈಬ್ ಮಾಡಿ.
ಏನು ಉಲ್ಲೇಖ ಮಾಡ್ತಾರೆ ರೈತ ಮಾಡಕತ್ತೆ, ನಮ್ಗೆ ಬಹಳ ಖುಷಿ ಆಯ್ತು.
ಇಲ್ಲಿಂದ
ರೈತನ ನೀರು ಮತ್ತು ಕೃಷಿಯಾಗಿ ತಕ್ಕೇನಪ್ಪ ಅಂತಂದ್ರೆ ತಂತ್ರಜ್ಞಾನಗಳು ಬಳಸ್ಕೊಂಡು ಇವತ್ತು ತೋಟಗಾರಿಕೆ ಬೆಳೆಗಳ ಬಗ್ಗೆ ಹೆಚ್ಚು ಒಂದು ಗಮನ ಕೊಟ್ರಪ್ಪ ಅಂತಂದ್ರ ರೈತರಿಗೆ ಲಾಭದ ಜೊತೆ ತಾವು ಮುಂದಿನ ಪೀಳಿಗೆಗೆ ಮಣ್ಣನ್ನು ಉಳಿಸ್ಕೊಂಡು ಹೋಗ್ಬೇಕು. ಇವತ್ತಿಲ್ಲಿ ಯಾಕೆ ಉಲ್ಲೇಖನ ಮಾಡಿ ಹೇಳ್ತಾ ಇದ್ದೀನಪ್ಪ ಅಂದ್ರ, ಇವತ್ತ ವಿಶ್ವ ಮಣ್ಣಿನ ದಿನಾಚರಣೆ. ವಿಶ್ವ ಮಣ್ಣಿನ ದಿನಾಚರಣೆ ಅಂದ್ರೆ ಮಣ್ಣಿಂದನೇ ಚಿನ್ನ, ಮಣ್ಣಿಂದನೇ ಬದುಕು, ಮಣ್ಣಿಂದನೇ ಜೀವರಾಶಿಗಳು. ಬಸವಣ್ಣವ್ರು ಹೇಳ್ಯಾರ, ಸರ್ವಜ್ಞ ಹೇಳ್ಯಾರ, ಹಿರಿಯ ತತ್ವಜ್ಞಾನಿಗಳು ಹೇಳ್ಯಾರ, ವಿಜ್ಞಾನಿಗಳು ಮಿತ್ರ ಹೇಳ್ತಾ ಇದ್ದಾರೆ. ನಿಮಗೂ ಚೆನ್ನಾಗಿ ಗೊತ್ತಿದೆ, ಹಿಂದೆ ಇದ್ದಂತ ಮಣ್ಣು ಭೂಮಿ ಇವತ್ತು ನಮ್ಗೆ ಸಿಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರ ನಾವು ಹೆಚ್ಚು ಹೆಚ್ಚು ರಾಸಾಯನಿಕ ರಸಗೊಬ್ಬರಗಳನ್ನ, ಕ್ರಿಮಿನಾಶಕಗಳನ್ನ ಗೊತ್ತಿಲ್ದಂಗೆ ನಾವು ಬಳಸ್ತಾ ಇದ್ದೀವಿ. ಆಮೇಲೆ ಕಬ್ಬಿಗೆ ಹೆಚ್ಚಿನ ನೀರು ಕೊಡ್ತಾ ಇದೀವಿ. ಕಬ್ಬಿಗೆ ಹೆಚ್ಚು ನೀರು ಬೇಕಾಗಿಲ್ಲ ಅಂದ್ರೂ ಸಹಿತ ಅದನ್ನ ನಿಂದಿರಿಸಿ ನೀರು ಮಡಿ ಹರಿಯುವಂಗ ಬಿಟ್ಟು ಹೋಗ್ಬಿಡ್ತಾ ಇದೀವಿ. ನೀರ್ ಯಾವಾಗ ತುಂಬೈತಪ್ಪ ಅಂದ್ರೆ ಒಂದು ಕಲ್ಲು ಹಿಂಗ್ ಟಪಕ್ ನಾವು ಒಂದೊಂದು ತುಂಬೈತೆ ಅಂದಾಗ ಮಾತ್ರ ನೀರ್ ನಿಂದಿಸ್ತೀವಿ. ಇದರಿಂದ ಏನಾಗ್ತಾ ಇದೆಪ್ಪ ಅಂತಂದ್ರೆ, ನಾನು ಒಂದು ಸರ್ವೆ ಮಾಡಿದ ಪ್ರಕಾರ ಜಿಲ್ಲೆಯಲ್ಲಿ ಇವತ್ತು ಬೀಳಿಗಿ, ಜಮಖಂಡಿ, ಬಾಗಲಕೋಟೆ ತಾಲೂಕಿನಲ್ಲಿ ಯಥೇಚ್ಛವಾಗಿ ಕಪ್ಪು ಮಣ್ಣು ಜಾಸ್ತಿ ಇದೆ. ಇವತ್ತು ಶುಗರ್ ಕೇನ್ ಬೆಳೀತಾ ಇದ್ದಾರೆ. ಕಬ್ಬು ಬೆಳೆದಾಗ ಏನಾಗುತ್ತಪ್ಪ ಅಂದ್ರೆ ಹೆಚ್ಚು ನೀರು ನಿಂದಿರಿಸೋದ್ರಿಂದ ಅಲ್ಲಿರ್ತಕ್ಕಂಥ ಲವಣಾಂಶಗಳು ಮ್ಯಾಗ್ ಬರ್ತಾ ಇದಾವೆ. ಯಾಕಂದ್ರೆ ನಮ್ದು ಬಿಸಿಲಿನ ನಾಡು, ಎಷ್ಟು 40ರಿಂದ 42 ಡಿಗ್ರಿ ಸೆಲ್ಸಿಯಸ್ ಹೋದಾಗ ಭೂಮಿಯಿಂದ ಇಲ್ಲಿ ಬರ್ತಕ್ಕಂಥ ಖನಿಜಾಂಶಗಳು ಉಪ್ಪಿನ ರೂಪದಲ್ಲಿ ಹೊರಗಡೆ ಬರ್ತಾ ಇದಾವು. ಉಪ್ಪು ಇವತ್ತು ಮಾರ್ಪಾಟಾಗ್ತಾ ಇದೆ. ಅದಕ್ಕೆ ಸೌಳು ಅಂತ ಹೇಳ್ತಾ ಇದೀವಿ, ಜೌಳು ಅಂತ ಹೇಳ್ತಾ ಇದೀವಿ. ಇದು ರೈತ ಬಂದವರು ಮುಂದಿನ ದಿನಮಾನಗಳಲ್ಲಿ ನಾವು ಹೊಲ ಕಳ್ಕೊಳ್ಳೋ ಜೊತೆ ಮಣ್ಣು ಬಹಳಷ್ಟು ಕಳ್ಕೊಂಡು ಹೋಗ್ತಾ ಇದ್ವಿ. ಅದಕ್ಕೋಸ್ಕರ ತೋಟಗಾರಿಕಾ ವಿಶ್ವವಿದ್ಯಾಲಯ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ವೈಜ್ಞಾನಿಕ ಚಿಂತನೆ ಮಾಡ್ತಕ್ಕಂಥದ್ದು ರೈತರಲ್ಲಿ ಇನ್ನೂ ಬರಬೇಕು. ಇಲ್ಲೆಲ್ಲ ಯುವಕರು ಸೇರಿದ್ದಾರೆ, ಬಹಳ ಮಂದಿ ಯುವಕರಿದ್ದಾರೆ. ಅವರಿಗೆ ಒಂದ್ ಸ್ವಲ್ಪ ವಿಶ್ವವಿದ್ಯಾಲಯಕ್ಕೆ ಕಡೆ ಬಂದು ವಿಜ್ಞಾನ ಮಿತ್ರರ ಜೊತೆ ಸ್ವಲ್ಪ ಮುಖಾಮುಖಿ ಚರ್ಚೆ ಮಾಡೋದ್ರಿಂದ ಅನೇಕ ನಮ್ಮ ತೋಟಗಾರಿಕೆ ಬೆಳೆ ಬಗ್ಗೆ ತಿಳುವಳಿಕೆ ಬರೋದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ, ಏನಿವತ್ತು ನಾವು ರಾಸಾಯನಿಕವಾಗಿ ಹೆಚ್ಚೆಚ್ಚಾಗಿ ಬೆಳೀತಾ ಇದ್ವಿ ಅದನ್ನು ಕಡಿಮೆ ಮಾಡಿ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಅಂತ ಹೇಳ್ತೀವಿ. ಒಂದ್ ನಿಮಿಷ ಮಾತಾಡಬಾರ್ದು. ಏನಪ್ಪಾ ಅಂತಂದ್ರ ಬಹು ಬೆಳೆಗಳನ್ನ, ಬಹುವಾರ್ಷಿಕ ಬೆಳೆಗಳನ್ನ ಅಲ್ಪಾವಧಿಯಲ್ಲಿ ಬೆಳಿಲಿಕ್ಕೆ, ಹೆಚ್ಚು ಲಾಭ ಬೆಳಿಲಿಕ್ಕೆ ಒಂದು ಅವಕಾಶ, ಮುಕ್ತವಾದ ಅವಕಾಶ ಇದೆ. ಎಷ್ಟು ತೋಟಗಾರಿಕೆ ವಿಷಯಗಳ ವಿಸ್ತಾರ ಬಂದ್ರೆ ಒಂದೊಂದು ಬೆಳೆ ನೀವು ತಗೊಂಡು 100-150 ಬೆಳೆಗಳಿದಾವೆ. ತರಕಾರಿಯಲ್ಲಿ 150 ಬೆಳೆಗಳಿದಾವೆ, ಹೂವಿನಲ್ಲಿ ಒಂದು 60-70 ಇದಾವು. ಇವತ್ತು ನಾನು ಹೂವಿನ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ ನೋಡ್ರಿ. ನಾವು ಯಾಕಪ್ಪ ಅಂತಂದ್ರೆ ವಿಶ್ವವಿದ್ಯಾಲಯ ಅಲ್ಲಿದ್ರು ಸಹಿತ ನಾನು ಒಂದು ಕ್ಷೇತ್ರೋತ್ಸವ ಮಾಡಿದ್ದೆ. ನಮ್ಗೆ ಗೊತ್ತಿಲ್ಲ, ರೈತ ಬಾಂಧವರಿಗೆ ಇಲ್ಲಿ ಬಂದವ್ರಿಗೆ ಗೊತ್ತು, ಹೊರಗಿನವ್ರಿಗೂ ಗೊತ್ತು. ಯಾಕಂದ್ರೆ ವಿಶ್ವವಿದ್ಯಾಲಯ ಆದ್ಮೇಲೆ ಹೊಸ ಹೊಸ ಸೇವಂತಿ ತಳಿಗಳನ್ನ ನಾವು ಇವತ್ತು ಬಿಡುಗಡೆ ಮಾಡಿದೀವಿ. ಆ ಸೇವಂತಿ ತಳಿ ಹೆಂಗಿದಾವಪ್ಪ ಅಂತಂದ್ರ ಹೊರದೇಶದಲ್ಲಿ ಮತ್ತು ಹೊರನಾಡಿನಲ್ಲಿ ಬೆಳೀತಕ್ಕಂಥ ಸೇವಂತಿಗೆ ತಳಿಗಳನ್ನ ತಂದು ನಾವಿಲ್ಲಿ ಟೆಸ್ಟ್ ಮಾಡಿದ್ವಿ. ಆ ಟೆಸ್ಟ್ ಮಾಡಿದ ಮೇಲೆ ಅವು ಏನಾಗಿದೆಯಪ್ಪ ಅಂತಂದ್ರ ತಮ್ಗೆ ಗೊತ್ತಿರಲಿ, ಈ ಸೇವಂತಿಗಿಂತ ಬಹಳಷ್ಟು ಬಹಳಷ್ಟು ಕೊಡ್ತಕ್ಕಂಥ 200, 300, 350, 400 ಹೂಗಳನ್ನ ಒಂದೇ ಸಿಂಗಲ್ ಗಿಡ ಬೆಳಿತಕ್ಕಂಥ ಹೂಗಳನ್ನ ನಾವು ಇವತ್ತು ಟೆಸ್ಟ್ ಮಾಡಿ ಬಿಡುಗಡೆ ಮಾಡಿದೀವಿ.
ಸರ್, ನನ್ನ ಹೆಸರು ಪರಶುರಾಮ್ ಕಟ್ನೂರ್ ಅಂತೇಳಿ. ನಮ್ಮದು ಬೆಳ್ಳಿಕಂಡಿ ಸರ್, ಬಾದಾಮಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್ ಸರ್. ನಮ್ಮದು 4 ಎಕರೆ ಇದೆ ಸರ್. 4 ಎಕರೆಯಲ್ಲಿ ನಾವು ಸ್ವಲ್ಪ ಸೇವಂತಿಗೆ, ಗೋವಿನ ಮತ್ತು ಈರುಳ್ಳಿ, ಕಬ್ಬು ಹಾಕಿದ್ವಿ ಸರ್. ಆದರೆ ನಮಗೆ ಮೇನಾಗಿ ಸೇವಂತಿಗೆ ಮತ್ತು ಚೆಂಡು ಹೂವಿಂದು ಸ್ವಲ್ಪ ಲಾಭ ಇದೆ ಸರ್. ಅದು ಹಿಂಗಾಗಿ ನಾವು 4 ಎಕರೆಯಲ್ಲಿ ಈಗ ಗೊಂಜಾಳ ಎಲ್ಲ ಬಿಟ್ಬಿಟ್ಟು ಈಗ 3 ಎಕರೆದಲ್ಲಿ ಸೇವಂತಿಗೆ ಮತ್ತು 1 ಎಕರೆಯಲ್ಲಿ ಗೋವಿನ ಜೋಳ ಹಾಕಿದ್ವಿ ಸರ್. ಈಗ ನಾನು ಹಿಂಗೆ ಚಿತ್ರದುರ್ಗ ಮತ್ತು ಬೆಂಗಳೂರು ಹೊಸೂರಿಂದ ಅಗಿ ತರಿಸ್ಕ್ಯಾಟ ನಾವು ಅಗಿ ಮಾಡ್ತಿದ್ವಿ ಸರ್. ಈಗ ನಾವು ಅಲ್ಲಿಂದ ತರಿಸ್ಕ್ಯಾಟ ನಮ್ಗೆ ಸ್ವಲ್ಪ ಕಾಸ್ಟ್ ವೈಸ್ ಭಾಳ ಆಗತ್ತೆ ಸರ್. ಹಿಂಗಾಗಿ ನಾವು ಸ್ವಂತಾಗಿ ಮಾಡ್ಬೇಕಂತೇಳಿ ಒಂದು ನರ್ಸರಿ ಮಾಡ್ಬೇಕಂತಂದು ಅದು ಮಾಡಿವಿ ಸರ್. ಯೂನಿವರ್ಸಿಟಿ ಹೋದಲ್ಲ ಸರ್, ನಾವು ಗಾಣಿಗೇರ್ ಸರ್ ಅಂತೇಳಿ ನಮ್ಗೆ ಗೈಡೆನ್ಸ್ ಮಾಡಿ ಸರ್. ಅವರ ಮಾರ್ಗದರ್ಶನದಲ್ಲಿ ನಾವು ನರ್ಸರಿಯನ್ನು ಮತ್ತು ನರ್ಸರಿ ಮಾಡಿದ್ವಿ ಸರ್. ಇವಾಗ ಈಗ ಇದರಿಂದ ಸ್ವಲ್ಪ ರೈತರಿಗೆ ಬೆನಿಫಿಟ್ ಆಗಲಿ, ನಮಗೂ ಸ್ವಲ್ಪ ಒಳ್ಳೇದಾಗಲಿ ಅಂತೇಳಿ ನರ್ಸರಿ ಮಾಡಿದ್ವಿ ಸರ್.
ಈ ನರ್ಸರಿ ಮಾಡೋಕ್ಕೆ ಎಷ್ಟು ಖರ್ಚಾಗಿದೆ ನಿಮ್ಗೆ?
ಈಗ ಒಂದು 2 ಲಕ್ಷ ಆಗಿತ್ತು ಸರ್ ಇದು ನರ್ಸರಿ ಸರ್. ಅದಕ್ಕೆ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿನ ಇದೆ ಅಂತಾರೆ ಸರ್. ಅದಕ್ಕೆ ಕೇಳ್ಕೋಬೇಕು ಸರ್ ಇಲಾಖೆಯಿಂದ.
ಇದರಿಂದ ನಿಮ್ಗೆ ಏನು ಬೆನಿಫಿಟ್ ಏನಿದೆ?
ಏನಿಲ್ಲ ಸರ್, ಈಗ ರೈತರಿಗೆ ಸ್ವಲ್ಪ ಉಪಯೋಗ ಸರ್. ಮತ್ತು ನಮಗಿಂದ ಇದರಿಂದ ಸ್ವಲ್ಪ ಸಸಿಗಳು ಮಾರಾಟ ಆಗೋದ್ರಿಂದ ಸ್ವಲ್ಪ ನಮಗೂ ಸ್ವಲ್ಪ ಅಮೌಂಟ್ ಇದು ಆಗಲಿ ಅಂತಂದು ನಾವು ಮಾಡಿದ್ವಿ ಸರ್. ನಾವು ಅನ್ಎಂಪ್ಲಾಯ್ಡ್ ಇದ್ದೇವೆ ಸರ್. ಹಿಂಗಾಗಿ ಸ್ವಲ್ಪ ನರ್ಸರಿ ಮಾಡಿದ್ವಿ ಸರ್.
ಮತ್ತು ಬೇರೆ ಬೇರೆ ಏನು ಬೆಳೆಗಳು ಬೆಳಿತಿದ್ದೀರ ಅಲ್ಲಿ?
ಇಲ್ಲಿ ಸರ್ ಭಾಳ ಅಂದ್ರೆ ಚೆಂಡು ಹೂವು, ಸೇವಂತಿಗೆ ಸರ್, ಈರುಳ್ಳಿ, ಕಬ್ಬು ಸರ್. ಈಗ ಆಲ್ಮೋಸ್ಟ್ ಆಲ್ ಸೇವಂತಿಗೆ ಭಾಳ ಬೆಳಿತಾರೆ ಸರ್ ಇಲ್ಲಿ.
ಹ್ಞೂ.
ಹಾಂ ಸರ್.